ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ DrSunilKumarHebbi. ನೀವು ನೀವೆಲ್ಲರೂ ನನ್ನ ಪ್ರೀತಿಯಿಂದ doctor ಆನ್ ವೀಲ್ಸ್ ಅಂತ ಕರೀತಾರೆ ಮತ್ತು ನಾನು ಮಾತೃಸಿರಿ ಫೌಂಡೇಶನ್ನ ಸಂಸ್ಥಾಪಕ. ತುಂಬ ಜನಕ್ಕೆ ಡಿಸಬಿಲಿಟಿ ಅನ್ನೋಂಥದ್ದು ಕೆಲವರಿಗೆ ಶಾಪ, ಕೆಲವರಿಗೆ ವರದಾನ. ತುಂಬ ಜನಕ್ಕೆ ಶಾಪನೇ. ಭಾಳ ಜನ ಕೈ ಇರಲ್ಲ, ಇಲ್ಲಿವರೆಗೆ ಕೈ ಕಟ್ಟಾಗಿರುತ್ತೆ, ಬೇರೆ ಬೇರೆ ಆಕ್ಸಿಡೆಂಟಲ್ಲಿ ಏನಾದರೂ ಆಗಿರುತ್ತೆ ಅಥವಾ ಕಾಲು ಕಟ್ಟಾಗಿರುತ್ತೆ. ಅಂಥವ್ರಿಗೆ ನಾವು ಜೈಪುರ್ ಲಿಮ್ಸ್ ಅಂತ ನಿಮ್ಗೆ ಗೊತ್ತಿದೆ, ಜೈಪುರ್ ಲೆಗ್ಸು ಅಥವಾ ಜೈಪುರ್ ಹ್ಯಾಂಡು ಅಂತಾರೆ. ಇದನ್ನು ಪ್ರತಿ ವರ್ಷ ನಾವು ಕ್ಯಾಂಪನ್ನು ಮಾಡ್ತಾ ಇರ್ತೀವಿ. ಸಾಕಷ್ಟು ಜನಕ್ಕೆ ನಾನು ಇದ್ರ ಬಗ್ಗೆ ಜನಜಾಗೃತಿ ಮೂಡಿಸಿದ್ದೀನಿ. ಆದರೆ ಜನಕ್ಕೆ ಕೆಲವರಿಗೆ ಗೊತ್ತಿರಲ್ಲ ಯಾರು ಕೊಡ್ತಾರೆ, ಎಲ್ಲಿ ಕೊಡ್ತಾರೆ ಅಂತ. ನಮ್ಮ ಮಾತೃಶ್ರೀ ಫೌಂಡೇಶನ್ನ ಸಹಭಾಗಿತ್ವ ಮತ್ತು ರೋಟರಿ ಕ್ಲಬ್ಬನ ಸಹಭಾಗಿತ್ವದಲ್ಲಿ ಪ್ರತಿ ವರ್ಷ ಐನೂರು ಜನಕ್ಕೆ ಕೊಡುವಂಥದ್ದು ಕಾರ್ಯಕ್ರಮ ಇದೆ. ಹಾಗಾಗಿ ನನ್ನ ನನಗೆ ಗೊತ್ತಿರೋ ಹಾಗೆ ಎಂಬತ್ತರಿಂದ ನೂರು ಜನಕ್ಕೆ ನನ್ನ ನನ್ನ ನೇತೃತ್ವದಲ್ಲಿ ಕೊಡೋದಕ್ಕೆ ಪ್ಲ್ಯಾನ್ ಮಾಡಿದ್ವಿ. ಯಾರಿಗೆ ಕೈ ಇರಲ್ವೋ, ಯಾರಿಗೆ ಕಾಲಿರಲ್ವೋ ಅವರು ತಮ್ಮ ಫೋಟೋಗಳನ್ನು ಅಥವಾ ವಿಡಿಯೋಗಳನ್ನು ಮಾಡಿ, ಅವರು ಅಸಹಾಯಕರಾಗಿದ್ರು, ಕಡುಬಡವರಾಗಿದ್ರು, ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ ಆಗಿದ್ರು, ಈವನ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರಾಗಿದ್ರು ಅವ್ರಿಗೆ ಉಚಿತವಾಗಿ, ಸಂಪೂರ್ಣ ಉಚಿತವಾಗಿ ಅವ್ರ ಮನೆಯ ಬಾಗಿಲಿಗೆ ಬಂದ್ಬಿಟ್ಟು doctor ಕನ್ಸಲ್ಟೇಷನು, ಆಮೇಲೆ ಅವ್ರದ್ದು ಮೆಜರ್ಮೆಂಟ್ ತಗೊಂಡು ಅದಕ್ಕೆ ಏನು ಬೇಕು ಅಲ್ಲೇ ಮನೆಗೆ ಬಂದು ಫಿಟ್ ಮಾಡುವಂಥ ಪ್ಲ್ಯಾನ್ ಮಾಡಿದ್ದೀವಿ. ಅದಕ್ಕೆಲ್ಲರೂ ಸಾರ್ವಜನಿಕರು ಈ ವಿಚಾರನ ಪ್ರತಿಯೊಬ್ಬರಿಗೂ ತಲುಪಿಸ್ಬೇಕು. ವಿಡಿಯೋ ಇದೆಯಲ್ಲ, ಈ ವಿಡಿಯೋ ತಲುಪಿಸೋದ್ರಿಂದ ಸಾಕಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ. ಕೈ ಇಲ್ದಿರೋರಿಗೆ ಒಂದು ಕೈ ಸಿಗುತ್ತೆ, ಕಾಲು ಸಿಗುತ್ತೆ, ಅದು ತುಂಬ ಹೆಲ್ಪ್ ಆಗುತ್ತೆ. ತಾವೆಲ್ಲರೂ ಇದು ಈ ವಿಚಾರನ ಹೆಚ್ಚು ಹೆಚ್ಚು ಆಗಿ ಶೇರ್ ಮಾಡಿ ಜನಕ್ಕೆ ಜಾಗೃತಿ ಮೂಡಿಸಿ ಜನರಿಗೆ ಅನುಕೂಲ ಮಾಡಿದರೆ ಜನರಿಗೆ ಹೆಲ್ಪ್ ಆಗುತ್ತೆ. Thank you.